ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ದಿನನಿತ್ಯ ನಮ್ಮ ಕಥಾ ಟಿವಿಯಲ್ಲಿ ಇತಿಹಾಸದ ಕಥೆಗಳನ್ನು, ನೀತಿ ಕಥೆಗಳನ್ನು, ಮಾರಲ್ ಸ್ಟೋರೀಸ್ ಮತ್ತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಆದಂಥ ಹಾರರ್ ಸ್ಟೋರಿಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಸೊ ನೀವು ಅವುಗಳನ್ನು ನೋಡಿ ನಮಗೆ ಬೆಂಬಲವನ್ನು ನೀಡಿ. ನೀವು ಇತಿಹಾಸ ಕಥೆಗಳನ್ನು, ನೀತಿ ಕಥೆಗಳನ್ನು ಕೇಳೋದ್ರಿಂದ ನಿಮ್ಮ ಜೀವನವು ಬದಲಾಗಬಹುದು. ಇತಿಹಾಸ ಕಥೆಗಳನ್ನು ಕೇಳುವುದರಿಂದ ನಮ್ಮ ಒಂದು ಭಾರತ ದೇಶದ ರಾಜರು ಯಾವ ರೀತಿ ಆಡಳಿತ ಮಾಡಿದರು, ಯಾವ ರಾಜ ಆತನ ಒಂದು ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಣೆ ಮಾಡಿದ, ಅವರು ಯಾವ ರೀತಿ ಒಂದು ಯುದ್ಧ ತಂತ್ರಗಳನ್ನು ಬಳಸ್ತಿದ್ರು ಅನ್ನುವ ಒಂದು ಮಾಹಿತಿಯನ್ನು ನಾವು ನಮ್ಮ ಒಂದು ಚಾನಲ್ ಮೂಲಕ ಕೊಡ್ತಾನೆ ಇರ್ತೀವಿ. ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ ಬಂದ್ಬಿಟ್ಟು ಮೌರ್ಯ ಸಾಮ್ರಾಜ್ಯ. ಸ್ನೇಹಿತರೆ, ಮೌರ್ಯ ಸಾಮ್ರಾಜ್ಯ ಅಂದರೆ ಎಲ್ಲರಿಗೂ ನೆನಪಾಗೋದು ಅಶೋಕ ಮೌರ್ಯ, ಅದು ನನಗೆ ಗೊತ್ತು. ಆದರೆ ಆ ಅಶೋಕ ಮೌರ್ಯ ಅಖಂಡ ಭಾರತವನ್ನು ಕಟ್ಟಿದ್ದು ಹೇಗೆ, ಅದನ್ನು ಮಾತ್ರ ಎಲ್ಲರೂ ಹೇಳ್ತಾರೆ. ಆದರೆ ಆ ಅಖಂಡ ಭಾರತವನ್ನು ಕಟ್ಟೋಕ್ಕೆ ಸೇನೆ ಬೇಕಾಗತ್ತೆ ಮತ್ತು ಆರ್ಥಿಕ ಫಲ ಬೇಕಾಗತ್ತೆ ಮತ್ತು ಇನ್ನಿತರ ಹಲವಾರು ಆ ರೀತಿಯಾದಂಥ ಉಪಕರಣಗಳು ಬೇಕಾಗುತ್ತವೆ. ಸೊ ಇವೆಲ್ಲ ಉಪಕರಣಗಳನ್ನು ಅಂದರೆ ಅವತ್ತಿಗೆ ಅವರು ಅಖಂಡ ಭಾರತನ ಯಾವ ರೀತಿ ರೋಲ್ ಮಾಡ್ತಾಯಿದ್ರು, ಅಂದರೆ ಅವರು ಯಾವ ರೀತಿ ಅದನ್ನು ಆಡಳಿತ ಮಾಡ್ತಾಯಿದ್ರು, ಅವರ ಆಡಳಿತ ಹೇಗಿತ್ತು, ಒಂದು ಮೌರ್ಯರ ಆಡಳಿತವನ್ನು ಹೇಳ್ತೀವಿ. ಅವರು ಹೇಗೆ ಆಡಳಿತ ಮಾಡ್ತಿದ್ರು, ಆ ಒಂದು ಬೃಹತ್ ದೊಡ್ಡದಾದಂಥ ಒಂದು ಅಖಂಡ ಭಾರತನ ಅವರು ಯಾವ ರೀತಿ ಆಡಳಿತ ಮಾಡಿ ಅದನ್ನು ಹೇಗೆ ಆಳ್ತಾ ಇದ್ರು, ಅವರ ಆಡಳಿತದಲ್ಲಿ ಯಾವ ಯಾವ ರೀತಿಯಾದಂಥ ಸಲಹೆಗಳಿದ್ವು ಎಲ್ಲವನ್ನು ನೋಡೋಣ ಸ್ನೇಹಿತರೆ. ಅವರ ಆಡಳಿತ ಬಂದ್ಬಿಟ್ಟು ಎಂಟು ವಿಭಾಗಗಳನ್ನು ಅವರು ಆಡಳಿತದಲ್ಲಿ ವಿಭಾಗಿಸಿದ್ರು ಸ್ನೇಹಿತರೆ. ಆ ವಿಭಾಗಗಳು ಯಾವುವು ಅಂದರೆ ರಾಜ, ಮಂತ್ರಿ ಪರಿಷತ್ತು, ಸಚಿವಾಲಯ, ನ್ಯಾಯಾಂಗ ಆಡಳಿತ, ಕಂದಾಯ ಆಡಳಿತ, ಪ್ರಾಂತೀಯ ಸರ್ಕಾರ, ನಗರಾಡಳಿತ, ಇನ್ನು ಕೊನೆಯದಾಗಿ ಸೈನ್ಯ ಆಡಳಿತ. ಸ್ನೇಹಿತರೆ, ಮೊದಲನೆಯದು ರಾಜ. ರಾಜ ಆದವನು ಈ ಒಂದು ಸಾಮ್ರಾಜ್ಯದ ಮುಖ್ಯಸ್ಥ ಆಗಿರ್ತಾನೆ. ಅಂದರೆ ಅವನೇ ಬಾಸ್, ಅವನು ಹೇಳಿದರೆ ಮುಗೀತು. ಅವನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಸೈನ್ಯಾಧಿಕಾರದ ಒಬ್ಬ ದಂಡನಾಯಕ ಆಗಿರ್ತಾನೆ. ಹಾಗೆ ಆತ ಧರ್ಮದ ಪರಿಣಿತಿಗೆ ಒಳಪಟ್ಟಿರ್ತಾನೆ ಮತ್ತು ಆತನ ಕೆಲಸ ಏನಪ್ಪ ಅಂದರೆ ಜನರಿಗೆ ಒಳ್ಳೆಯ ಆಡಳಿತವನ್ನು ನೀಡುವುದು, ಜನರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸುವುದು, ಜನರ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುವುದು, ಯಾವುದು ತಪ್ಪು ಯಾವುದು ಸರಿ ಎಂದು ಜನರಿಗೆ ತಿಳುವಳಿಕೆ ಹೇಳುವುದೇ ಒಂದು ರಾಜನ ಮುಖ್ಯ ಆಡಳಿತ ಆಗಿತ್ತು ಸ್ನೇಹಿತರೆ. ಇನ್ನು ಎರಡನೇದಾಗಿ ನೋಡೋದಾದ್ರೆ ಮಂತ್ರಿ ಪರಿಷತ್ತು. ಸ್ನೇಹಿತರೆ, ಈ ಮಂತ್ರಿ ಪರಿಷತ್ತು ಈ ಒಂದು ಮೌರ್ಯ ಸಾಮ್ರಾಜ್ಯಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಈ ಮಂತ್ರಿ ಪರಿಷತ್ತು ಯಾವ ರೀತಿ ಇದು ವರ್ಕ್ ಮಾಡ್ತಿತ್ತು ಅಂದ್ರೆ, ಮಂತ್ರಿ ಪರಿಷತ್ತು ರಾಜನಿಗೆ ಒಂದು ತುಂಬಾನೇ ಒಂದು ಆಡಳಿತ ಮಾಡೋಕೆ ಇದು ಸಹಾಯ ಮಾಡ್ತಿತ್ತು. ಈ ಒಂದು ಮಂತ್ರಿ ಪರಿಷತ್ತನ್ನ ಅಂದ್ರೆ ಇಲ್ಲಿ ಮಂತ್ರಿಗಳನ್ನ ಸ್ವಯಂ ರಾಜನೇ ಏನ್ ಮಾಡ್ತಿದ್ದ, ಅವರ ಒಂದು ಅರ್ಹತೆ ಆಗಿರ್ಬೋದು, ಅವರ ಒಂದು ಚಟುವಟಿಕೆಗಳನ್ನ ನೋಡಿ ಅಥವಾ ಅವರ ಒಂದು ಪ್ರತಿಭೆಗಳನ್ನ ನೋಡಿ ಏನ್ ಮಾಡ್ತಿದ್ದ, ರಾಜನೇ ಇಲ್ಲಿ ಅವ್ರನ್ನ ಆಯ್ಕೆ ಮಾಡ್ತಿದ್ದ. ಸ್ನೇಹಿತರೆ, ರಾಜ ಆದವನು ಈ ಮಂತ್ರಿ ಪರಿಷತ್ತಿನಲ್ಲಿ ನಾಲ್ಕರಿಂದ ಹನ್ನೆರಡರವರೆಗೆ ಮಂತ್ರಿಗಳ ಸಂಖ್ಯೆಯನ್ನು ನೇಮಕ ಮಾಡ್ತಿದ್ದ. ನಾಲ್ಕಿದ್ದವರು ಹನ್ನೆರಡು ಆಗ್ಬೋದು, ಹನ್ನೆರಡಿದ್ದವರು ನಾಲ್ಕು ಆಗ್ಬೋದು. ಅಂದ್ರೆ ಕನಿಷ್ಠ ಇಲ್ಲಿ ನಾಲ್ಕು ಜನ ಮಂತ್ರಿಯನ್ನಾದರೂ ಆತ ನೇಮಕ ಮಾಡ್ತಿದ್ದ. ಇನ್ನು ಬಹಳ ಮಾಡಿದಾನೆ ಅಂದ್ರೆ ಗರಿಷ್ಠವಾಗಿ ಹನ್ನೆರಡು ಜನ ಒಂದು ಮಂತ್ರಿಗಳನ್ನ ನೇಮಕ ಮಾಡ್ತಿದ್ದ. ಇಲ್ಲಿ ಮಂತ್ರಿಗಳು, ಪ್ರತಿಯೊಬ್ಬ ಮಂತ್ರಿಗಳು ಒಂದು ಅಥವಾ ಹೆಚ್ಚು ಇಲಾಖೆಯ ಒಂದು ಉಸ್ತುವಾರಿಯನ್ನ ಇಲ್ಲಿ ಅವರು ನೋಡ್ಕೊಳ್ತಾ ಇದ್ರು. ಮತ್ತೆ ಇವ್ರು ಏನ್ ಮಾಡ್ತಿದ್ರು, ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ಇಲ್ಲಿ ಅವುಗಳಿಗೆ ಒಂದು ಸಲಹೆಗಳನ್ನ ರಾಜನಿಗೆ ಇವ್ರು ಏನ್ ಮಾಡ್ತಾ ಇದ್ರು, ಒದಗಿಸ್ತಾ ಇದ್ರು. ಮತ್ತು ರಾಜನಿಗೆ ಪ್ರತಿಯೊಂದು ಮಾಹಿತಿನ ಒಂದು ಅವರು ರಾಜನಿಗೆ ಕೊಡ್ತಾ ಇದ್ರು. ಯಾವ ರೀತಿ ಅಂದ್ರೆ, ಇವಾಗ ನೋಡಿ, ಒಂದು ಯುದ್ಧದ ಒಂದು ಮ ಒಂದು ಯುದ್ಧ ಆಗ್ಬೇಕಾದ್ರೆ ನಾವು ಯಾವ ರೀತಿ ಯುದ್ಧ ಮಾಡ್ಬೇಕು, ನಮ್ಗೆ ಆ ಯುದ್ಧ ಮಾಡೋಕ್ಕೆ ನಮ್ಗೆ ಎಷ್ಟೆಲ್ಲ ಈಗ ಹಣ ಹತ್ತತ್ತೆ, ಅಂದ್ರೆ ನಮ್ಗೆ ಎಷ್ಟೆಲ್ಲ ಉಪಕರಣಗಳು, ಯುದ್ಧೋಪಕರಣಗಳು ಬೇಕಾಗುತ್ತವೆ, ಆ ಯುದ್ಧ ಮಾಡೋ ಪ್ಲೇಸ್ ನಾವು ಎಲ್ಲಿ ಇಟ್ಕೋಬೇಕು, ಈ ರೀತಿಯಾದಂಥ ಒಂದು ಸಲಹೆಗಳನ್ನ ಈ ಮಂತ್ರಿಗಳು ರಾಜನಿಗೆ ಇಲ್ಲಿ ನೀಡ್ತಾ ಇದ್ರಂತೆ. ಅಂದ್ರೆ ಆ ಒಂದು ಸಾಮ್ರಾಜ್ಯದ ಯಾವುದೇ ಒಂದು ವಿಷಯ ಆಗಿರ್ಬೋದು, ಪ್ರತಿಯೊಂದು ವಿಷಯದ ಬಗ್ಗೆ ರಾಜನಿಗೆ ಇಲ್ಲಿ ಸಲಹೆಯನ್ನ ಕೊಡ್ತಿದ್ರಂತೆ. ಈ ರೀತಿ ಇದು ಮಂತ್ರಿ ಪರಿಷತ್ತು ಮೌರ್ಯ ಸಾಮ್ರಾಜ್ಯದಲ್ಲಿ ರಾಜನಿಗೆ ಇದು ಹೆಲ್ಪ್ ಮಾಡ್ತಿತ್ತು, ಮತ್ತೆ ಈ ರೀತಿ ಇದು ವರ್ಕ್ ಮಾಡ್ತಿತ್ತು. ಇನ್ನು ಮೂರನೇದಾಗಿ ಬಂದ್ಬಿಟ್ಟು ಸಚಿವಾಲಯ. ಈಗ ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಒಂದು ಸಚಿವಾಲಯದ ಒಂದು ವ್ಯವಸ್ಥೆ ಇದೆಯೋ, ಅಂದ್ರೆ ಕ್ಯಾಬಿನೆಟ್ ವ್ಯವಸ್ಥೆ ಇದೆಯೋ, ಮುಂಚೆಯೂ ಮೌರ್ಯರ ಕಾಲದಲ್ಲಿ ಆ ಒಂದು ವ್ಯವಸ್ಥೆ ಅವರು ಆಲ್ರೆಡಿ ಆಗಲೇ ಮಾಡ್ಕೊಂಡಿದ್ರು. ಯಾವ ರೀತಿ ಅಂದ್ರೆ, ಸಚಿವಾಲಯದಲ್ಲಿ ಮೂವತ್ತು ಇಲಾಖೆಗಳಿದ್ದವು. ಈಗ ನಮ್ಮಲ್ಲಿ ಭಾರತ ದೇಶದಲ್ಲಿ ಸಚಿವಾಲಯದಲ್ಲಿ ಯಾವ ರೀತಿ ಶಿಕ್ಷಣ ಆಗಿರ್ಬೋದು, ವೈದ್ಯಕೀಯ ಆಗಿರ್ಬೋದು, ಆಮೇಲೆ ಕೃಷಿ, ಆಮೇಲೆ ಕೃಷಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಆಮೇಲೆ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಈಗ ಯಾವ ರೀತಿ ಇವರು ವಿಭಾಗಗಳನ್ನು ಮಾಡ್ಕೊಂಡಿದ್ದಾರೋ ಅವರು ಕೂಡ ಮೌರ್ಯರು ಹಾಗೆ ವಿಭಾಗಗಳನ್ನ ಮಾಡ್ಕೊಂಡಿದ್ರು. ಪ್ರತಿಯೊಂದೊಂದು ವಿಭಾಗಕ್ಕೆ ಒಬ್ಬೊಬ್ಬ ಸಚಿವರನ್ನ ಅವರು ನೇಮಕ ಮಾಡ್ತಾ ಇದ್ರು. ಆ ಸಚಿವರು ಆ ಇಲಾಖೆಯ ಉಸ್ತುವಾರಿಯನ್ನು ಮಾಡ್ತಾ ಇದ್ರು. ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೀರಾವರಿ ಆಗಿರ್ಬೋದು, ಮಾರುಕಟ್ಟೆ, ಶಿಕ್ಷಣ, ಬರ ಪರಿಹಾರ, ಇತ್ಯಾದಿಗಳು ಎಕ್ಸೆಟ್ರಾ ಎಕ್ಸೆಟ್ರಾ. ಇವೆಲ್ಲ ಒಂದು ಇವೆಲ್ಲ ಒಂದು ವಿಭಾಗಗಳ ರೂವಾರಿಯನ್ನು ಈ ಸಚಿವರು ನೋಡ್ತಾ. ನಾಲ್ಕನೆಯದಾಗಿ ನ್ಯಾಯಾಂಗ ಆಡಳಿತ. ಸ್ನೇಹಿತರೆ, ಇದು ಒಂದು ಮೌರ್ಯ ಸಾಮ್ರಾಜ್ಯದಲ್ಲಿ ಪ್ರಮುಖವಾದ ಒಂದು ಅಂಶ ಇದು ನ್ಯಾಯಾಂಗ ಆಡಳಿತ. ಯಾಕಂದ್ರೆ ಅಷ್ಟು ದೊಡ್ಡ ಅಖಂಡ ಭಾರತದಲ್ಲಿ ಯಾವುದೇ ರೀತಿಯಾದಂಥ ಜನರಿಗೆ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಇವರು ಆ ಒಂದು ನ್ಯಾಯಾಂಗ ವ್ಯವಸ್ಥೆನ ಸರಿಯಾಗಿ ಅಚ್ಚುಕಟ್ಟಾಗಿ ಇವರು ಮೇಂಟೈನ್ ಮಾಡಿದರು. ಯಾಕಂದರೆ ಇಲ್ಲಿ ನ್ಯಾಯಾಂಗ ಆಡಳಿತದಲ್ಲಿ ಶಿಕ್ಷೆಗಳನ್ನು ಕೂಡ ಇಲ್ಲಿ ಒಂದು ಕಠಿಣವಾಗಿದ್ದವು. ಕಳ್ಳರಾಗಿರ್ಬೋದು, ಅಪರಾಧಿಗಳಾಗಿರ್ಬೋದು, ಎಲ್ಲರಿಗೂ ಕೂಡ ಒಂದೇ ಇಲ್ಲಿ ಶಿಕ್ಷೆ ಏನು ಮಾಡ್ತಿತ್ತು, ಇಲ್ಲಿ ಅವಲಂಬನೆ ಆಗ್ತಿತ್ತು. ಯಾಕಂದರೆ ಅಷ್ಟು ದೊಡ್ಡ ಅಖಂಡ ಭಾರತದಲ್ಲಿ ಆ ಟೈಮ್ನಲ್ಲಿ ದಂಗೆಗಳು ಏಳ್ತಾ ಇದ್ವು. ಅಂದರೆ ಇವಾಗ ಅಂದರೆ ಅವಾಗ ರಾಜರಾಜರಲ್ಲಿಯೇ ಕಿತ್ತಾಟಗಳು ಇರ್ತಿದ್ವು. ಸೊ ಹೀಗಾಗಿ ಯಾವ ರಾಜನೂ ಕೂಡ ಅಂದರೆ ಸಾಮಂತ ರಾಜನೂ ಕೂಡ ನಾನು ಸ್ವಾತಂತ್ರ್ಯತೆಯನ್ನು ಘೋಷಿಸುತ್ತೇನೆ ಎಂದು ಧ್ವನಿ ಎತ್ತಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ನ್ಯಾಯಾಂಗ ತುಂಬ ಇಲ್ಲಿ ಒಂದು ಬಲಿಷ್ಠವಾಗಿತ್ತು. ಸೊ ನಾವು ಇವಾಗ ನಮ್ಮ ದೇಶದಲ್ಲಿ ಯಾವ ರೀತಿ ಒಂದು ಎರಡು ನ್ಯಾಯಾಂಗ ಪದ್ಧತಿಯನ್ನು ಮಾಡಿಕೊಂಡಿದ್ದೀವೋ, ಅಂದರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್, ಅಂದರೆ ಅವರು ಒಂದು ಆ ಟೈಮ್ನಲ್ಲಿ ಮೌರ್ಯರು ಆ ಕಾಲದಲ್ಲಿ ಎರಡು ರೀತಿಯಾದಂಥ ಕೋರ್ಟ್ಗಳನ್ನು ಮಾಡಿಕೊಂಡಿದ್ರು. ಅವು ಬಂದ್ಬಿಟ್ಟು ಧರ್ಮಸ್ಥೆಯ ಮತ್ತು ಕಂಟಕ ಶೋಧನ ಎಂಬ ಎರಡು ಕೋರ್ಟ್ಗಳು ಇದ್ವು. ನಮ್ಮಲ್ಲಿ ಯಾವ ರೀತಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಫೈನಲ್ ಜಜ್ಮೆಂಟ್ ಮಾಡ್ತಾನೆ ಸ್ನೇಹಿತರೆ, ಅದೇ ರೀತಿಯಾದಂಥ ರಾಜ ಆದವನು ಅಲ್ಲಿ ಒಂದು ಫೈನಲ್ ಜಜ್ಮೆಂಟ್ ಮಾಡ್ತಾ ಇದ್ದ. ನಮ್ಮ ಥರನೇ ನಮ್ಮ ಹೇಗೆ ತಾಲೂಕು ಮಟ್ಟದ ಕೋರ್ಟ್, ಜಿಲ್ಲಾ ಮಟ್ಟದ ಕೋರ್ಟ್ ಇವೆಯಲ್ಲ ಸ್ನೇಹಿತರೆ, ಅವರೂ ಕೂಡ ಅಲ್ಲಿ ಆ ಒಂದು ಪ್ರಾಂತ್ಯದ ಕೋರ್ಟ್ ಅಂತ ಅವರೂ ಕೂಡ ಇದ್ದವು. ಗ್ರಾಮಗಳಲ್ಲಿ ಬಂದ್ಬಿಟ್ಟು ಗ್ರಾಮದ ಮುಖ್ಯಸ್ಥನೇ ಒಂದು ನ್ಯಾಯ ಮಾಡುವ ವ್ಯವಸ್ಥೆಯನ್ನು ಇಟ್ಕೊಂಡಿದ್ರು. ಸ್ನೇಹಿತರೆ, ಮೌರ್ಯರ ಆಡಳಿತದಲ್ಲಿ ಗ್ರಾಮಗಳಲ್ಲಿ ಶಿಕ್ಷೆ ಹೇಗಿದ್ದವು ಅಂದರೆ ಸ್ನೇಹಿತರೆ, ಗ್ರಾಮದಲ್ಲಿ ಗ್ರಾಮದ ಮುಖ್ಯಸ್ಥರೇ ಅಲ್ಲಿ ಒಂದು ನ್ಯಾಯ ಮಾಡ್ತಿದ್ರು. ತಪ್ಪು ಮಾಡಿದವರಿಗೆ ಅಂದರೆ ಕೆಲವೊಂದು ತಪ್ಪು ಮಾಡಿದವರಿಗೆ ಅವರಿಗೆ ತಲೆ ತೆಗೆಯುವುದು ಮತ್ತು ಕೈಕಾಲುಗಳನ್ನು ಕಟ್ ಮಾಡುವ ಒಂದು ಶಿಕ್ಷೆಯು ಕೂಡ ಒಂದು ಈ ಮೌರ್ಯರ ಮೌರ್ಯರ ಆಡಳಿತದಲ್ಲಿ ರೂಢಿಯಲ್ಲಿತ್ತು ಸ್ನೇಹಿತರೆ. ಯಾಕಂದರೆ ಒಬ್ಬ ಅಪರಾಧಿ ತಪ್ಪು ಮಾಡಿದರೆ ಆತನನ್ನು ಹಾಗೆ ಬಿಟ್ಟರೆ ಪದೇ ಪದೇ ಆತ ತಪ್ಪು ಮಾಡ್ತಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಕಠಿಣ ಶಿಕ್ಷಣಗಳ ಈ ಒಂದು ಕಠಿಣ ಶಿಕ್ಷೆಗಳನ್ನು ಮೌರ್ಯರು ತಮ್ಮ ಒಂದು ಸಂವಿಧಾನದಲ್ಲಿ ಬರೆದಿಟ್ಕೊಂಡಿದ್ರು. ಇನ್ನೊಂದು ವಿಶೇಷತೆ ಏನಂದರೆ, ಇಡೀ ಅಖಂಡ ಭಾರತಕ್ಕೆ ಇವರು ಮೌರ್ಯರು ಒಂದೇ ರೀತಿಯಾದಂಥ ಕಾನೂನನ್ನು ಬಳಕೆ ಮಾಡ್ತಿದ್ರು. ಇವಾಗ ನಮ್ಮ ದೇಶದಲ್ಲಿ ಸಂವಿಧಾನ ಹೇಗಿದೆಯೋ ಆ ಟೈಮ್ನಲ್ಲಿ ಮೌರ್ಯರು ಕೂಡ ಒಂದು ಸಂವಿಧಾನವನ್ನು ರಚನೆ ಮಾಡ್ಕೊಂಡಿದ್ರು. ಆ ಎಲ್ಲ ಒಂದು ಸಂವಿಧಾನವನ್ನು ರಚನೆ ಮಾಡ್ಕೊ ಮಾಡಿಕೊಟ್ಟವರು ಯಾರಪ್ಪ ಅಂದರೆ ಅವರೇ the great master Acharya Chanakya.
ಸ್ನೇಹಿತರೆ, ಚಾಣಕ್ಯನ ಬಗ್ಗೆ ನಾನು ಮತ್ತೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಸ್ನೇಹಿತರೆ, ಈ ರೀತಿ ಇವರು ಮೌರ್ಯರು ನ್ಯಾಯಾಂಗ ಆಡಳಿತ ವ್ಯವಸ್ಥೆನ ಹೊಂದಿದ್ರು. ಸ್ನೇಹಿತರೆ, ಇನ್ನು ಮುಂದೆ ಕಂದಾಯ ಆಡಳಿತ, ಪ್ರಾಂತೀಯ ಸರ್ಕಾರ, ನಗರ ಆಡಳಿತ, ಸೈನ್ಯ ಆಡಳಿತ ಮತ್ತೆ ಒಂದು ಮುಂದಿನ ಭಾಗದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಕಾಯ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇನ್ನೂ ಇಂಥ ಹೆಚ್ಚಿನ ಕಥೆಗಳಿಗಾಗಿ ಮತ್ತು ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ಎಪಿಸೋಡಲ್ಲಿ ಸಿಗೋಣ. ನಮಸ್ಕಾರ.